Belagavi ಯಲ್ಲಿ ಜಾರಕಿಹೊಳಿ ಬ್ರದರ್ಸ್ ಪಾರುಪತ್ಯ ಮತ್ತೆ ಮುಂದುವರೆದಿದೆ. ಅಪೆಕ್ಸ್ ಬ್ಯಾಂಕ್ಗೆ ಕಾಲಿಟ್ಟಿದ್ದಾರೆ ಸತೀಶ್ ಪುತ್ರ ರಾಹುಲ್. ಅಪೆಕ್ಸ್ ಬ್ಯಾಂಕ್ನಿಂದ ಸವದಿ ಹೊರಗಿಡುವಲ್ಲಿ ಯಶಸ್ವಿಯಾಗಿದ್ದಾರೆ. ನೋಡಿ, ಕಳೆದ ಎರಡು ದಶಕದಿಂದ ಈ ಲಕ್ಷ್ಮಣ್ ಸವದಿ ಈ ನಿರ್ದೇಶಕ ಸ್ಥಾನದಲ್ಲಿ ಇದ್ರು. ಈಗ ಅಪೆಕ್ಸ್ ಬ್ಯಾಂಕ್ಗೆ ಕಾಲಿಟ್ಟಿದ್ದಾರೆ ಸತೀಶ್ ಪುತ್ರ ರಾಹುಲ್. ಅಪೆಕ್ಸ್ ಬ್ಯಾಂಕ್ನಿಂದ ಸವದಿಯನ್ನ ಈಗ ಹೊರಗಿಡುವಲ್ಲಿ ಸಂಪೂರ್ಣವಾಗಿ ಯಶಸ್ವಿಯಾಗಿದ್ದಾರೆ. ಮತ್ತೆ ಜಾರಕಿಹೊಳಿ ಬ್ರದರ್ಸ್ ತಮ್ಮ ಪಾರುಪತ್ಯವನ್ನ ಮುಂದುವರೆಸಿದ್ದಾರೆ. ಕಳೆದ ಕಳೆದ ಹಿಂದೆ ಏನು ಡಿಸಿಸಿ ಬ್ಯಾಂಕ್ ನಡೆದಿತ್ತು, ಆ ಒಂದು ಚುನಾವಣೆಯಲ್ಲೂ ಕೂಡ ಪಾರು ಪಾರುಪತ್ಯವನ್ನ ಈ ಜಾರಕಿಹೊಳಿ ಬ್ರದರ್ಸ್ ಮುಂದುವರೆಸಿದ್ರು. ಈಗ ಮತ್ತೆ ಅವರ ಮಗ ರಾಹುಲ್ ಇದೀಗ ಎಂಟ್ರಿ ಆಗಿದ್ದಾರೆ. Belagavi ಯಲ್ಲಿ ಜಾರಕಿಹೊಳಿ ಬ್ರದರ್ಸ್ ಪಾರುಪತ್ಯ ಮತ್ತೆ ಮುಂದುವರೆದಿದೆ. ಅಪೆಕ್ಸ್ ಬ್ಯಾಂಕ್ಗೆ ಕಾಲಿಟ್ಟಿದ್ದಾರೆ ಸತೀಶ್ ಪುತ್ರ ರಾಹುಲ್. ಅಪೆಕ್ಸ್ ಬ್ಯಾಂಕ್ನಿಂದ ಸವದಿ ಹೊರಗಿಡುವಲ್ಲಿ ಯಶಸ್ವಿಯಾಗಿದ್ದಾರೆ. ನೋಡಿ, ಕಳೆದ ಎರಡು ದಶಕದಿಂದ ಈ ಲಕ್ಷ್ಮಣ್ ಸವದಿ ಈ ನಿರ್ದೇಶಕ ಸ್ಥಾನದಲ್ಲಿ ಇದ್ರು. ಈಗ ಅಪೆಕ್ಸ್ ಬ್ಯಾಂಕ್ಗೆ ಕಾಲಿಟ್ಟಿದ್ದಾರೆ ಸತೀಶ್ ಪುತ್ರ ರಾಹುಲ್. ಅಪೆಕ್ಸ್ ಬ್ಯಾಂಕ್ನಿಂದ ಸವದಿಯನ್ನ ಈಗ ಹೊರಗಿಡುವಲ್ಲಿ ಸಂಪೂರ್ಣವಾಗಿ ಯಶಸ್ವಿಯಾಗಿದ್ದಾರೆ. ಮತ್ತೆ ಜಾರಕಿಹೊಳಿ ಬ್ರದರ್ಸ್ ತಮ್ಮ ಪಾರುಪತ್ಯವನ್ನ ಮುಂದುವರೆಸಿದ್ದಾರೆ. ಕಳೆದ ಕಳೆದ ಹಿಂದೆ ಏನು ಡಿಸಿಸಿ ಬ್ಯಾಂಕ್ ನಡೆದಿತ್ತು, ಆ ಒಂದು ಚುನಾವಣೆಯಲ್ಲೂ ಕೂಡ ಪಾರು ಪಾರುಪತ್ಯವನ್ನ ಈ ಜಾರಕಿಹೊಳಿ ಬ್ರದರ್ಸ್ ಮುಂದುವರೆಸಿದ್ರು. ಈಗ ಮತ್ತೆ ಅವರ ಮಗ ರಾಹುಲ್ ಇದೀಗ ಎಂಟ್ರಿ ಆಗಿದ್ದಾರೆ. Belagavi ಯಲ್ಲಿ ಜಾರಕಿಹೊಳಿ ಬ್ರದರ್ಸ್ ಪಾರುಪತ್ಯ ಮತ್ತೆ ಮುಂದುವರೆದಿದೆ. ಅಪೆಕ್ಸ್ ಬ್ಯಾಂಕ್ಗೆ ಕಾಲಿಟ್ಟಿದ್ದಾರೆ ಸತೀಶ್ ಪುತ್ರ ರಾಹುಲ್. ಅಪೆಕ್ಸ್ ಬ್ಯಾಂಕ್ನಿಂದ ಸವದಿ ಹೊರಗಿಡುವಲ್ಲಿ ಯಶಸ್ವಿಯಾಗಿದ್ದಾರೆ. ನೋಡಿ, ಕಳೆದ ಎರಡು ದಶಕದಿಂದ ಈ ಲಕ್ಷ್ಮಣ್ ಸವದಿ ಈ ನಿರ್ದೇಶಕ ಸ್ಥಾನದಲ್ಲಿ ಇದ್ರು. ಈಗ ಅಪೆಕ್ಸ್ ಬ್ಯಾಂಕ್ಗೆ ಕಾಲಿಟ್ಟಿದ್ದಾರೆ ಸತೀಶ್ ಪುತ್ರ ರಾಹುಲ್. ಅಪೆಕ್ಸ್ ಬ್ಯಾಂಕ್ನಿಂದ ಸವದಿಯನ್ನ ಈಗ ಹೊರಗಿಡುವಲ್ಲಿ ಸಂಪೂರ್ಣವಾಗಿ ಯಶಸ್ವಿಯಾಗಿದ್ದಾರೆ. ಮತ್ತೆ ಜಾರಕಿಹೊಳಿ ಬ್ರದರ್ಸ್ ತಮ್ಮ ಪಾರುಪತ್ಯವನ್ನ ಮುಂದುವರೆಸಿದ್ದಾರೆ. ಕಳೆದ ಕಳೆದ ಹಿಂದೆ ಏನು ಡಿಸಿಸಿ ಬ್ಯಾಂಕ್ ನಡೆದಿತ್ತು, ಆ ಒಂದು ಚುನಾವಣೆಯಲ್ಲೂ ಕೂಡ ಪಾರು ಪಾರುಪತ್ಯವನ್ನ ಈ ಜಾರಕಿಹೊಳಿ ಬ್ರದರ್ಸ್ ಮುಂದುವರೆಸಿದ್ರು. ಈಗ ಮತ್ತೆ ಅವರ ಮಗ ರಾಹುಲ್ ಇದೀಗ ಎಂಟ್ರಿ ಆಗಿದ್ದಾರೆ.
Belagavi ಯಲ್ಲಿ ಜಾರಕಿಹೊಳಿ ಬ್ರದರ್ಸ್ ಪಾರುಪತ್ಯ ಮತ್ತೆ ಮುಂದುವರೆದಿದೆ. ಅಪೆಕ್ಸ್ ಬ್ಯಾಂಕ್ಗೆ ಕಾಲಿಟ್ಟಿದ್ದಾರೆ ಸತೀಶ್ ಪುತ್ರ ರಾಹುಲ್. ಅಪೆಕ್ಸ್ ಬ್ಯಾಂಕ್ನಿಂದ ಸವದಿ ಹೊರಗಿಡುವಲ್ಲಿ ಯಶಸ್ವಿಯಾಗಿದ್ದಾರೆ. ನೋಡಿ, ಕಳೆದ ಎರಡು ದಶಕದಿಂದ ಈ ಲಕ್ಷ್ಮಣ್ ಸವದಿ ಈ ನಿರ್ದೇಶಕ ಸ್ಥಾನದಲ್ಲಿ ಇದ್ರು. ಈಗ ಅಪೆಕ್ಸ್ ಬ್ಯಾಂಕ್ಗೆ ಕಾಲಿಟ್ಟಿದ್ದಾರೆ ಸತೀಶ್ ಪುತ್ರ ರಾಹುಲ್. ಅಪೆಕ್ಸ್ ಬ್ಯಾಂಕ್ನಿಂದ ಸವದಿಯನ್ನ ಈಗ ಹೊರಗಿಡುವಲ್ಲಿ ಸಂಪೂರ್ಣವಾಗಿ ಯಶಸ್ವಿಯಾಗಿದ್ದಾರೆ. ಮತ್ತೆ ಜಾರಕಿಹೊಳಿ ಬ್ರದರ್ಸ್ ತಮ್ಮ ಪಾರುಪತ್ಯವನ್ನ ಮುಂದುವರೆಸಿದ್ದಾರೆ. ಕಳೆದ ಕಳೆದ ಹಿಂದೆ ಏನು ಡಿಸಿಸಿ ಬ್ಯಾಂಕ್ ನಡೆದಿತ್ತು, ಆ ಒಂದು ಚುನಾವಣೆಯಲ್ಲೂ ಕೂಡ ಪಾರು ಪಾರುಪತ್ಯವನ್ನ ಈ ಜಾರಕಿಹೊಳಿ ಬ್ರದರ್ಸ್ ಮುಂದುವರೆಸಿದ್ರು. ಈಗ ಮತ್ತೆ ಅವರ ಮಗ ರಾಹುಲ್ ಇದೀಗ ಎಂಟ್ರಿ ಆಗಿದ್ದಾರೆ. Belagavi ಯಲ್ಲಿ ಜಾರಕಿಹೊಳಿ ಬ್ರದರ್ಸ್ ಪಾರುಪತ್ಯ ಮತ್ತೆ ಮುಂದುವರೆದಿದೆ. ಅಪೆಕ್ಸ್ ಬ್ಯಾಂಕ್ಗೆ ಕಾಲಿಟ್ಟಿದ್ದಾರೆ ಸತೀಶ್ ಪುತ್ರ ರಾಹುಲ್. ಅಪೆಕ್ಸ್ ಬ್ಯಾಂಕ್ನಿಂದ ಸವದಿ ಹೊರಗಿಡುವಲ್ಲಿ ಯಶಸ್ವಿಯಾಗಿದ್ದಾರೆ. ನೋಡಿ, ಕಳೆದ ಎರಡು ದಶಕದಿಂದ ಈ ಲಕ್ಷ್ಮಣ್ ಸವದಿ ಈ ನಿರ್ದೇಶಕ ಸ್ಥಾನದಲ್ಲಿ ಇದ್ರು. ಈಗ ಅಪೆಕ್ಸ್ ಬ್ಯಾಂಕ್ಗೆ ಕಾಲಿಟ್ಟಿದ್ದಾರೆ ಸತೀಶ್ ಪುತ್ರ ರಾಹುಲ್. ಅಪೆಕ್ಸ್ ಬ್ಯಾಂಕ್ನಿಂದ ಸವದಿಯನ್ನ ಈಗ ಹೊರಗಿಡುವಲ್ಲಿ ಸಂಪೂರ್ಣವಾಗಿ ಯಶಸ್ವಿಯಾಗಿದ್ದಾರೆ. ಮತ್ತೆ ಜಾರಕಿಹೊಳಿ ಬ್ರದರ್ಸ್ ತಮ್ಮ ಪಾರುಪತ್ಯವನ್ನ ಮುಂದುವರೆಸಿದ್ದಾರೆ. ಕಳೆದ ಕಳೆದ ಹಿಂದೆ ಏನು ಡಿಸಿಸಿ ಬ್ಯಾಂಕ್ ನಡೆದಿತ್ತು, ಆ ಒಂದು ಚುನಾವಣೆಯಲ್ಲೂ ಕೂಡ ಪಾರು ಪಾರುಪತ್ಯವನ್ನ ಈ ಜಾರಕಿಹೊಳಿ ಬ್ರದರ್ಸ್ ಮುಂದುವರೆಸಿದ್ರು. ಈಗ ಮತ್ತೆ ಅವರ ಮಗ ರಾಹುಲ್ ಇದೀಗ ಎಂಟ್ರಿ ಆಗಿದ್ದಾರೆ. Belagavi ಯಲ್ಲಿ ಜಾರಕಿಹೊಳಿ ಬ್ರದರ್ಸ್ ಪಾರುಪತ್ಯ ಮತ್ತೆ ಮುಂದುವರೆದಿದೆ. ಅಪೆಕ್ಸ್ ಬ್ಯಾಂಕ್ಗೆ ಕಾಲಿಟ್ಟಿದ್ದಾರೆ ಸತೀಶ್ ಪುತ್ರ ರಾಹುಲ್. ಅಪೆಕ್ಸ್ ಬ್ಯಾಂಕ್ನಿಂದ ಸವದಿ ಹೊರಗಿಡುವಲ್ಲಿ ಯಶಸ್ವಿಯಾಗಿದ್ದಾರೆ. ನೋಡಿ, ಕಳೆದ ಎರಡು ದಶಕದಿಂದ ಈ ಲಕ್ಷ್ಮಣ್ ಸವದಿ ಈ ನಿರ್ದೇಶಕ ಸ್ಥಾನದಲ್ಲಿ ಇದ್ರು. ಈಗ ಅಪೆಕ್ಸ್ ಬ್ಯಾಂಕ್ಗೆ ಕಾಲಿಟ್ಟಿದ್ದಾರೆ ಸತೀಶ್ ಪುತ್ರ ರಾಹುಲ್. ಅಪೆಕ್ಸ್ ಬ್ಯಾಂಕ್ನಿಂದ ಸವದಿಯನ್ನ ಈಗ ಹೊರಗಿಡುವಲ್ಲಿ ಸಂಪೂರ್ಣವಾಗಿ ಯಶಸ್ವಿಯಾಗಿದ್ದಾರೆ. ಮತ್ತೆ ಜಾರಕಿಹೊಳಿ ಬ್ರದರ್ಸ್ ತಮ್ಮ ಪಾರುಪತ್ಯವನ್ನ ಮುಂದುವರೆಸಿದ್ದಾರೆ. ಕಳೆದ ಕಳೆದ ಹಿಂದೆ ಏನು ಡಿಸಿಸಿ ಬ್ಯಾಂಕ್ ನಡೆದಿತ್ತು, ಆ ಒಂದು ಚುನಾವಣೆಯಲ್ಲೂ ಕೂಡ ಪಾರು ಪಾರುಪತ್ಯವನ್ನ ಈ ಜಾರಕಿಹೊಳಿ ಬ್ರದರ್ಸ್ ಮುಂದುವರೆಸಿದ್ರು. ಈಗ ಮತ್ತೆ ಅವರ ಮಗ ರಾಹುಲ್ ಇದೀಗ ಎಂಟ್ರಿ ಆಗಿದ್ದಾರೆ.
Belagavi ಯಲ್ಲಿ ಜಾರಕಿಹೊಳಿ ಬ್ರದರ್ಸ್ ಪಾರುಪತ್ಯ ಮತ್ತೆ ಮುಂದುವರೆದಿದೆ. ಅಪೆಕ್ಸ್ ಬ್ಯಾಂಕ್ಗೆ ಕಾಲಿಟ್ಟಿದ್ದಾರೆ ಸತೀಶ್ ಪುತ್ರ ರಾಹುಲ್. ಅಪೆಕ್ಸ್ ಬ್ಯಾಂಕ್ನಿಂದ ಸವದಿ ಹೊರಗಿಡುವಲ್ಲಿ ಯಶಸ್ವಿಯಾಗಿದ್ದಾರೆ. ನೋಡಿ, ಕಳೆದ ಎರಡು ದಶಕದಿಂದ ಈ ಲಕ್ಷ್ಮಣ್ ಸವದಿ ಈ ನಿರ್ದೇಶಕ ಸ್ಥಾನದಲ್ಲಿ ಇದ್ರು. ಈಗ ಅಪೆಕ್ಸ್ ಬ್ಯಾಂಕ್ಗೆ ಕಾಲಿಟ್ಟಿದ್ದಾರೆ ಸತೀಶ್ ಪುತ್ರ ರಾಹುಲ್. ಅಪೆಕ್ಸ್ ಬ್ಯಾಂಕ್ನಿಂದ ಸವದಿಯನ್ನ ಈಗ ಹೊರಗಿಡುವಲ್ಲಿ ಸಂಪೂರ್ಣವಾಗಿ ಯಶಸ್ವಿಯಾಗಿದ್ದಾರೆ. ಮತ್ತೆ ಜಾರಕಿಹೊಳಿ ಬ್ರದರ್ಸ್ ತಮ್ಮ ಪಾರುಪತ್ಯವನ್ನ ಮುಂದುವರಿಸಿದ್ದಾರೆ. ಕಳೆದ ಕಳೆದ ಹಿಂದೆ ಏನು ಡಿಸಿಸಿ ಬ್ಯಾಂಕ್ ನಡೆದಿತ್ತು, ಆ ಒಂದು ಚುನಾವಣೆಯಲ್ಲೂ ಕೂಡ ಪಾರು ಪಾರುಪತ್ಯವನ್ನ ಈ ಜಾರಕಿಹೊಳಿ ಬ್ರದರ್ಸ್ ಮುಂದುವರಿಸಿದ್ರು. ಈಗ ಮತ್ತೆ ಅವರ ಮಗ ರಾಹುಲ್ ಇದೀಗ ಎಂಟ್ರಿ ಆಗಿದ್ದಾರೆ. Belagavi ಯಲ್ಲಿ ಜಾರಕಿಹೊಳಿ ಬ್ರದರ್ಸ್ ಪಾರುಪತ್ಯ ಮತ್ತೆ ಮುಂದುವರೆದಿದೆ. ಅಪೆಕ್ಸ್ ಬ್ಯಾಂಕ್ಗೆ ಕಾಲಿಟ್ಟಿದ್ದಾರೆ ಸತೀಶ್ ಪುತ್ರ ರಾಹುಲ್. ಅಪೆಕ್ಸ್ ಬ್ಯಾಂಕ್ನಿಂದ ಸವದಿ ಹೊರಗಿಡುವಲ್ಲಿ ಯಶಸ್ವಿಯಾಗಿದ್ದಾರೆ. ನೋಡಿ, ಕಳೆದ ಎರಡು ದಶಕದಿಂದ ಈ ಲಕ್ಷ್ಮಣ್ ಸವದಿ ಈ ನಿರ್ದೇಶಕ ಸ್ಥಾನದಲ್ಲಿ ಇದ್ರು. ಈಗ ಅಪೆಕ್ಸ್ ಬ್ಯಾಂಕ್ಗೆ ಕಾಲಿಟ್ಟಿದ್ದಾರೆ ಸತೀಶ್ ಪುತ್ರ ರಾಹುಲ್. ಅಪೆಕ್ಸ್ ಬ್ಯಾಂಕ್ನಿಂದ ಸವದಿಯನ್ನ ಈಗ ಹೊರಗಿಡುವಲ್ಲಿ ಸಂಪೂರ್ಣವಾಗಿ ಯಶಸ್ವಿಯಾಗಿದ್ದಾರೆ. ಮತ್ತೆ ಜಾರಕಿಹೊಳಿ ಬ್ರದರ್ಸ್ ತಮ್ಮ ಪಾರುಪತ್ಯವನ್ನ ಮುಂದುವರಿಸಿದ್ದಾರೆ. ಕಳೆದ ಕಳೆದ ಹಿಂದೆ ಏನು ಡಿಸಿಸಿ ಬ್ಯಾಂಕ್ ನಡೆದಿತ್ತು, ಆ ಒಂದು ಚುನಾವಣೆಯಲ್ಲೂ ಕೂಡ ಪಾರು ಪಾರುಪತ್ಯವನ್ನ ಈ ಜಾರಕಿಹೊಳಿ ಬ್ರದರ್ಸ್ ಮುಂದುವರಿಸಿದ್ರು. ಈಗ ಮತ್ತೆ ಅವರ ಮಗ ರಾಹುಲ್ ಇದೀಗ ಎಂಟ್ರಿ ಆಗಿದ್ದಾರೆ.